ಮೂವಿ ಅಂತೂ ತುಂಬಾ ಸಖತ್ತಾಗಿತ್ತು. ಕುಲದಲ್ಲಿ ಕೀಳ್ಯಾವುದು, ನಮ್ಮ ಕುಲದಲ್ಲಿ ಕೀಳ್ಯಾವುದು ಅಂದ್ರೆ ನಮ್ಮ ಜನಗಳನ್ನ ಕೀಳಾಗಿ ನೋಡೋದಲ್ಲ, ಬಂದಿಲ್ ಮೂವಿ ನೋಡಿದ್ರೆ ಏನು ಅಂತ ಗೊತ್ತಾಗುತ್ತೆ. ಇನ್ ಯಾಕೆ ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಬಂದ್ ಮೂವಿ ನೋಡ್ಬೇಕು. ಒಬ್ಬನ್ನ ಹಾಡ್ಕೊಳ್ಳೋದಲ್ಲ, ಒಬ್ಬ ಜಾತಿನ ಕೀಳಾಗಿ ನೋಡ್ಬಾರ್ದು. ಏನಂತೀರಾ? ಇದನ್ನ ಹೇಳಕ್ ಇಷ್ಟ ಇಷ್ಟಪಡ್ತೀನಿ. ಎಲ್ಲಾರು ಬಂದು ಫಿಲಂ ನೋಡಿ, ಕುಲದಲ್ಲಿ ಕೀಳ್ಯಾವುದು. Okay friends.
ನನ್ ಕಚಡ ನನ್ ಮಗ, ಅಲ್ಕ ನನ್ ಮಗ, ತೊಟ್ಟಿ ನನ್ ಮಗ, ಲೋಫರ್ ನನ್ ಮಗ, ಹೌದು ನನ್ ಕತ್ರಿ ನನ್ ಮಗ, ಹೌದು ನನ್ ಕಚಡ, ಹೌದು ಏನ್ ಇವಾಗ ಏನ್ ಇವಾಗ ಏನ್ ಇವಾಗ ಅಂತ ಅನ್ಕೊಂಡಿರೋರೆಲ್ಲ, ರೀಲ್ಸ್ ಮಾಡೋರೆಲ್ಲ, ಕೀಳಾಗ್ ನೋಡೋರೆಲ್ಲ ಬಂದು ನಮ್ ಕುಲದಲ್ಲಿ ಕೀಳು ಮೂವಿ ನೋಡ್ರಿ, ಸಖತ್ತಾಗೈತೆ, ಕದರಾಗೈತೆ. ನಾನ್ ಬೆಳ್ಳಿ ತೆರೆ ಮೇಲೆ ಮಿಂಚ್ತಾ ಇದ್ದೀನಿ ಅಂದ್ರೆ ಹೌದು ಹೌದು, ನನ್ ಮೆಟ್ಲಿರ್ಬೋದು, ಆದ್ರೆ ಈ ಬೆಳ್ಳಿ ಬೆಳ್ಳಿ ತೆರೆ ಮೇಲೆ ಬರ್ತಾ ಇದ್ರೆ ಅಬ್ರ ಕಂಡು ಅಬ್ರ ಕುಲದಲ್ಲಿ ಕೀಳಾವುದು ಅಬ್ರ ಜೈ ಅಣ್ಣ
ಇನ್ಸಿಡೆಂಟ್ ಮನೋರ್ ಇನ್ಸಿಡೆಂಟ್ ಆಗಿಲ್ಲ ಅಂತ ಟೈಮಲ್ಲಿ, ಸಿನಿಮಾ ರಿಲೀಸ್ ಟೈಮಲ್ಲಿ ಈ ತರ ಆಗಿದೆ.
ಆಗುತ್ತಣ. ದೊಡ್ಡವರು ನಮ್ಗೆ ಯಾಕ್ ಬೇಕಣ, ದೊಡ್ಡವ್ರ ಮನೆ ಸುದ್ದಿ ನಮ್ಗೆ ಯಾಕ್ ಬೇಕಣ? ನಮ್ಗೊಂದ್ ಚಾನ್ಸ್ ಕೊಟ್ಟವ್ರೆ, ಹಿಂಗಾಗ್ಬಾರ್ದಾಗಿತ್ತು, ಆಗೋಯ್ತು. ಆಗದೆಲ್ಲ ಒಳ್ಳೇದಕ್ಕೆ ಅಣ್ಣ, ಅಷ್ಟೇನೆ ಅಲ್ವಾ? ಆಗದೆಲ್ಲ ಒಳ್ಳೇದಕ್ಕೆ. ಹೆಂಗೋ ಮೂವಿ ಬೆಳಿಬೇಕು, ಅದು ಒಂದ್ ಪ್ರಚಾರ ಸಿಕ್ತು ಅಷ್ಟೇನೆ. Thank you so much ಮೀಡಿಯಾದವ್ರಿಗೆಲ್ಲ.
ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ನಾನು ಅಣ್ಣ, ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಇರುತ್ತೆ ನೀತಿ, ಆದ್ರೆ ಬರೋದೇ ಇಲ್ಲ ಜಾತಿ ಇದ್ರೆ ಪ್ರೀತಿ. ಇಷ್ಟೇ ನಾನು ಹೇಳೋದು. ಪ್ರೀತಿ ಅಂತ ಇದ್ರೆ ಯಾವುದೇ ಜಾತಿ ಯಾವುದೇ ಮತ ಎಲ್ಲ ಬರಲ್ಲ, ಎಲ್ಲ ಪ್ರೀತಿ ಇರ್ಬೇಕಷ್ಟೇ ಅಣ್ಣ. ಇವಾಗ ಇವ್ರ್ಯಾರು ನನಗೆ ಗೊತ್ತಿಲ್ಲ, ಇವ್ರ್ಯಾರು ನನಗೆ ಗೊತ್ತಿಲ್ಲ, ಬಟ್ ಪ್ರೀತಿಯಿಂದ ಮಾತಾಡ್ತಾರೆ, ಪ್ರೀತಿಯಿಂದ ಇದು ಮಾಡ್ತಾರೆ ಅಂದ್ರೆ ಅದು ಮನಸ್ತತ್ವ ಅಣ್ಣ. ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್, ಇನ್ನೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಮೇನ್ ಮಾತು. ನೆಲದ ಮೇಲೆ ಇರುತ್ತೆ ಮಣ್ಣು, ನೆಲದ ಮೇಲೆ ಇರುತ್ತೆ ಮಣ್ಣು. ಈ ಪ್ರಪಂಚದಲ್ಲಿ ಎರಡೇ ಜಾತಿ, ಒಂದು ಗಂಡು ಇನ್ನೊಂದು ಹೆಣ್ಣು ಅಷ್ಟೇ. ಈ ಎರಡೇ ಜಾತಿನೇ ಈ ಪ್ರಪಂಚದಲ್ಲಿ ಇರೋದು, ಅದನ್ನೆಲ್ಲರೂ ತಿಳ್ಕೊಬೇಕು ಅಷ್ಟೇ. ಒಳ್ಳೆ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು ಅಂತ ಅಂದ್ಬಿಟ್ಟು ಒಂದು ಒಳ್ಳೆ ಸಿನಿಮಾ, ಒಳ್ಳೆ ಕಂಟೆಂಟ್ ಇದೆ. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ಅದು ಒಂದು ಬೇಜಾರಾಗೋದು ಏನು ಗೊತ್ತಾ ಅಣ್ಣ, ನಮ್ಗೆ ಆಕ್ಚುಲಿ ಹೇಳ್ತೀನಿ ನೋಡಿ, ಓಪನ್ ಆಗಿ ಹೇಳ್ತೀನಿ ನಾನು. ಅನ್ನ ಇಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ಆ ಅನ್ನಕ್ಕೆ ಜಾತಿ ಇಲ್ಲ. ನೀರಿಲ್ಲ ಅಂದ್ರೆ ನಾವೆಲ್ಲ ಬದುಕಕ್ಕಾಗಲ್ಲ, ನೀರಿಗೆ ಜಾತಿ ಇಲ್ಲ. ಆದ್ರೆ ಮನುಷ್ಯ ಒಂದಿನ ಸತ್ಯ ಸಾಯ್ತಾನಂತ ಗೊತ್ತು, ಆದ್ರೆ ನಾವುಗಳೇ ಜಾತಿ ಮತ ಅಂತ ಕಿತ್ತಾಡ್ಕೊಂಡು ಸಾಯ್ತಾ ಇದೀವಿ. ಸೊ ಅದನ್ನೆಲ್ಲ ಫಸ್ಟ್ ನಿಲ್ಲಿಸ್ಬೇಕು ಎಲ್ಲಾರು. ಸೊ ಜಾತಿ ಮತ ಇಲ್ಲ ಅಣ್ಣ, ಜಾತಿ ಮತ ಇರ್ಲಿ, ನಾವು ಏನು ವಿರೋಧ ಬೇಡ ಅದಲ್ಲ ಅಣ್ಣ. ಆದ್ರೆ ಅದು ಎಲ್ಲದಕ್ಕಿಂತ ಮುಂಚೆ ಒಂದು ಮನುಷ್ಯತ್ವ ಅನ್ನೋದೊಂದೇ ಒಂದು ಪ್ರೀತಿ ಇದೆ, ಅದು ಎಲ್ಲರಿಂದ ಮುಂದೆ ಇರಲಿ. ಒಂದೆಲ್ಲ ಸಿನಿಮಾ ನೋಡಿ, ಚೆನ್ನಾಗಿದೆ. ಜೈ ಕನ್ನಡ ಮತ್ತೆ ಜೈ ಹಿಂದ್. ಒಳ್ಳೇದಾಗ್ಲಿ, ಒಳ್ಳೆ ಒಳ್ಳೆ ಸಿನಿಮಾ, ಕುಲದಲ್ಲಿ ಕೀಳೋದು ಒಳ್ಳೆ ಸಿನಿಮಾ, ಎಲ್ಲ ಬಂದು ನೋಡಿ. Thank you.